ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ.
ಓಂ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಸದಾಶಿವಾಯ ನಮಃ. ಓಂ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಗಣನಾಥಾಯ ನಮಃ. ಓಂ ವಿಘ್ನ ನಿವಾರಕಾಯ ನಮಃ. ಓಂ ನಮಃ ಶಿವಾಯ ನಮಃ. ಶ್ರೀ ಬೆಟ್ಟಳ್ಳಿ ಗ್ರಾಮದಲ್ಲಿ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನವು ಶಿಥಿಲಗೊಂಡು ಅದು ಹಾಳಾದ ಸ್ಥಿತಿಯಲ್ಲಿ ಬಂದಿರುವ ಹಾಗೆ 7ನೇ ಶತಮಾನದ ದೇವಸ್ಥಾನ ಚೋಳರಾಜರ ಕಾಲದ್ದು. ಆಗ ನಮ್ಮ ಧರ್ಮಸ್ಥಳದವರಿಗೆ ನಾವು ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಯವರಿಗೆ ತಿಳಿಸಿದಾಗ ಅವರು ಮನಸ್ಸು ಕೊಟ್ಟು ಇಲ್ಲಿ ಬಂದು ನೋಡಿ ಮಾಡಿಕೊಡ್ತೀವಿ ಅಂತ ಹೇಳಿ ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿಕೊಂಡು ಬಂದು ಮಾಡಿಕೊಟ್ರು. ತಿರ್ಗಾ ಪುನರ್ ಪ್ರತಿಷ್ಠಾಪನೆ 11ರಲ್ಲಿ ಭೂಮಿ ಪೂಜೆ ಮಾಡಿದೋ, 14ರಲ್ಲಿ ಇದು ಪುನರ್ ಪ್ರತಿಷ್ಠಾಪನೆ ಆಯಿತು ಪಂಚಲಿಂಗೇಶ್ವರ ದೇವಸ್ಥಾನ ಅಂತೇಳಿ. ಇಲ್ಲಿಗೆ 6 ವರ್ಷ ಆಯಿತು. 6 ವರ್ಷದಿಂದ ಇತ್ತೀಚೆಗೆ ಅವರು ಬಂದು ನಮ್ಮ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಬಂದು ಹೋದ ಮೇಲೆ ಇಲ್ಲಿ ಭಕ್ತಾದಿಗಳು ಹಲವಾರು ಜನರು ಇತ್ತೀಚೆಗೆ ಬಂದು ಹೋಗ್ತಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು, ದೂರ ದೂರದ ಭಕ್ತಾದಿಗಳು ಎಲ್ಲರೂ ಸಹ ಬಂದು ಹೋಗ್ತಾರೆ. ಅಂದರೆ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಪ್ರವೇಶ ಮಾಡಬೇಕಾದರೆ ಪ್ರಾಂಗಣದಲ್ಲಿ ದೊಡ್ಡ ಬಸವಣ್ಣ ಮತ್ತು ಚಾಮುಂಡೇಶ್ವರಿ ದೇವಿ ಮತ್ತು ಉಮಾಮಹೇಶ್ವರಿ ಅರ್ಧನಾರೇಶ್ವರ, ಇದು ಎಲ್ಲೂ ಅಷ್ಟಾಗಿ ಇಲ್ಲ. ಬೆಟ್ಟಳ್ಳಿ ಗ್ರಾಮದಲ್ಲೇ ಇದು ಇರ್ತಕ್ಕಂಥದ್ದು. ಬೇರೆ ಬೇರೆ ಕಡೆ ಎಲ್ಲಿದೆಯೋ ಗೊತ್ತಿಲ್ಲ. ಬಂದ ಭಕ್ತಾದಿಗಳು ಸಹ ಅದನ್ನೇ ಹೇಳ್ತಾರೆ. ವೀರಭದ್ರ ಸ್ವಾಮಿ, ಭದ್ರಕಾಳಮ್ಮನವರು, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಮತ್ತೆ ಮೂಲ ದೇವರು ಬಂದು ವೈದ್ಯನಾಥೇಶ್ವರ, ಎರಡನೇದು ಮಹಾಬಲೇಶ್ವರ, ಮೂರನೇದು ಅರ್ಕೇಶ್ವರ, ನಾಲ್ಕನೇದು ಮಲ್ಲಿಕಾರ್ಜುನ ಸ್ವಾಮಿ, ಐದನೇದು ಪಾತಾಳೇಶ್ವರ, ಮತ್ತೆ ಸುಕ್ನಾಸಿ ಒಳಗಡೆ ಆಚಿಂದ ಬಂದಾಗ ಪ್ರಾಂಗಣ ಸುಕ್ನಾಸಿ ಚಿಕ್ಕಬಸವಣ್ಣ, ಚಿಕ್ಕಬಸವಣ್ಣನಿಂದ ನಾವು ನೋಡ್ತಕ್ಕಂಥ ಮೂಲದೇವರು ವೈದ್ಯನಾಥೇಶ್ವರ. ಈ ರೀತಿಯಾಗಿ ಇಲ್ಲಿ ಬೆಟ್ಟಳ್ಳಿ ಗ್ರಾಮದಲ್ಲಿ ಈ ದೇವಾಲಯವು ನೆಲೆಗೊಂಡಿದೆ. ಬಹಳಷ್ಟು ಭಕ್ತರು ಬಂದು ಇಲ್ಲಿ ಕಾರ್ಯವನ್ನ ಮಾಡಿಕೊಂಡು ಹೋಗ್ತಾರೆ. ಮೇಲಾಗಿ ಕೆಲವರು ಭಕ್ತರು ತಮ್ಮ ಕಷ್ಟಗಳನ್ನು ಕೂಡ ಹೇಳ್ಕೊಂತಾರೆ. ಆಗ ಅವರಿಗೆ ಕೆಲವು ನಿವಾರಣೆ ಆಗಿರೋದು ಉಂಟು. ಕಷ್ಟಗಳು ಬಂದಿರೋದು ಈ ದೇವರು ಮೊರೆ ಹೊಕ್ಕದಾಗ ಆ ನಿವಾರಣೆ ಆಗಿರೋದು ಉಂಟು. ಈ ರೀತಿಯಾಗಿ ಈಗ ಹಲವಾರು ಜನರು ಬಂದು ಹೋಗ್ತಾ ಇದ್ದಾರೆ. ಈ ದೇವಾಲಯದಲ್ಲಿ ಅಭಿಷೇಕಗಳು, ರುದ್ರಾಭಿಷೇಕಗಳನ್ನು ಕೂಡ ಭಕ್ತಾದಿಗಳು ಬಂದು ಮಾಡ್ಕೊಂಡು ಹೋಗ್ತಾರೆ. ಕೆಲವು ಭಕ್ತರು ಬಂದು ಪೂಜೆ ಪುನಸ್ಕಾರಗಳನ್ನು ಸಹ ಮಾಡ್ಕೊಂಡು ಹೋಗ್ತಾರೆ. ಸೋಮವಾರ ಅಭಿಷೇಕಗಳು ಇರ್ತವೆ, ಮೇಲೆ ಭಜನೆ ಕಾರ್ಯಕ್ರಮ. ಸಂಕ್ರಾಂತಿ ಒಳಗೆ ಬೆಳಿಗ್ಗೆ ಶುರುವಾದರೆ ಸಂಜೆವರೆಗೂ ಕೂಡ ಪೂಜಾ ಕಾರ್ಯಕ್ರಮಗಳು ಕೈಂಕರ್ಯವಾಗಿ ನಡೀತದೆ. ಶಿವರಾತ್ರಿ ಒಳಗೆ ಭಜನೆ ಕಾರ್ಯಕ್ರಮ, ಮೇಲಾಗಿ ಉಪವಾಸದ ಇದರಿಂದ ದೇವತಾ ಕಾರ್ಯಗಳು ಬಹಳ ಅದ್ಧೂರಿಯಾಗಿ ಚೆನ್ನಾಗಿ ನಡೀತದೆ. ಭಕ್ತಾದಿಗಳು ಕೂಡ ಸಹಕರಿಸಿ ಅತಿ ಹೆಚ್ಚಿಗೆ ಜನ ಬರ್ತಾರೆ. ಇಲ್ಲಿ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾರೆ. ತಲಕಾಡು ಬಿಟ್ಟರೆ ಇಲ್ಲಿ ಬೆಟ್ಟಳ್ಳಿಲೇ ಇರ್ತಕ್ಕಂಥದ್ದು ಪಂಚಲಿಂಗೇಶ್ವರ ದೇವಸ್ಥಾನ. ಮೇಲಾಗಿ ಇತ್ತೀಚೆಗೆ ಇದೇ ಪ್ರಾರಂಭ. ಮೊದಲು ಮಾಡಿರ್ತಕ್ಕಂಥ ಬೆಣ್ಣೆ ಅಲಂಕಾರ, ಬೆಣ್ಣೆ ಅಲಂಕಾರ ನಮ್ಮೂರು ಬೆಟ್ಟಳ್ಳಿ ಗ್ರಾಮದ ಶ್ರೀ ರಂಗಪ್ಪನವರ ಮಕ್ಕಳು ಶ್ರೀಧರ್ ಮತ್ತು ಬ್ರಹ್ಮಾನಂದ ಮೂರ್ತಿ ಇವರಿಬ್ಬರು ಅಣ್ತಂದಿರು ಮತ್ತು ತಿಮ್ಮೇಗೌಡ ಮತ್ತು ಗಂಗಣ್ಣವರು, ನಮ್ಮ ಬೆಟ್ಟಳ್ಳಿ ಗಂಗಣ್ಣವರು, ಇವರೆಲ್ಲ ಸೇರಿಕೊಂಡು ಬೆಣ್ಣೆ ಅಲಂಕಾರವನ್ನು ಇವತ್ತಿನ ದಿವಸ ಮಾಡಿ ದೇವರಿಗೆ ಶ್ರೀ ಪಂಚಲಿಂಗೇಶ್ವರ ಸ್ವಾಮಿಗೆ ಪಾತ್ರರಾಗಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಈಗ ಬೆಳಿಗ್ಗೆ ಬೇರೆ ಹೊರಗಡೆಯಿಂದ ಭಕ್ತಾದಿಗಳು ಬಂದು ಕೂಡ ಪೂಜೆಗಳನ್ನು ಮಾಡಿಸ್ಕೊಂಡು ಹೋಗೋರು ಹೋಗ್ತಾರೆ. ಮೇಲಾಗಿ ರಾತ್ರಿ ನಿತ್ಯ ಪೂಜೆನ ಮನೆಗೆ ಇಬ್ರು ಮೂವರು ಸೇರ್ಕೊಂಡು ನಿತ್ಯ ಪೂಜೆ ತಿಂಗಳವರೆಗೂ ಕೂಡ ನಿತ್ಯ ಪೂಜೆ ನಡೀತದೆ. ಕಾರ್ತಿಕದಲ್ಲಿ ಜೋರಾಗಿ ನಡೀತದೆ ದೀಪೋತ್ಸವ. ದೀಪಗಳನ್ನ ಆಚೆಗಡೆ ಅಣತೆ ಹಚ್ಚಿ ಪೂಜೆ ಮಾಡಿ ಸಂಜೆ ಪೂಜೆ ಮಾಡಿಸ್ಕೊಂಡು ಮಾಡ್ತಾರೆ, ಅದ್ದೂರಿಯಾಗಿ ಮಾಡ್ತಾರೆ. ಈ ಕಾರ್ಯಕ್ರಮ ನಡೆಯುತ್ತದೆ. ಇಲ್ಲಿ ಶಿವಗಂಗಾ ಕ್ಷೇತ್ರಕ್ಕೆ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಅಲ್ಲಿ ಬಂದು ನೋಡ್ಕೊಂಡು ಶ್ರೀ ಹೊನ್ನಾದೇವಮ್ಮ ಗಂಗಾಧರೇಶ್ವರಕ್ಕೆ ನೋಡ್ಕೊಂಡು ಬರೋರು ಇಲ್ಲಿ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಬೇಜಾನ್ ಜನ ಭಕ್ತಾದಿಗಳು. ಅಲ್ಲಿ ನಾವು ಬೋರ್ಡು ಹಾಕಿದ್ದೋ, ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಇದಂತೂ ಬೋರ್ಡು ಹಾಕಿದ್ದೋ. ಆ ಬೋರ್ಡ್ ನೋಡಿಕೊಂಡು ಬೇಜಾನ್ ಜನ ಬಂದ್ಬಿಟ್ಟು ಭಕ್ತಾದಿಗಳು ನೋಡ್ಕೊಂಡು ಹೋಗಿದ್ದಾರೆ. ಆಮೇಲೆ ತುಮಕೂರು, ಡಾಬಸ್ಪೇಟೆ, ಮೇಲಾಗಿ ಬೆಂಗಳೂರು ಜಿಲ್ಲೆ, ನಮ್ಮ ರಾಮನಗರ ಜಿಲ್ಲೆಯಿಂದಲೂ ಕೂಡ, ಮಾಗಡಿ, ರಾಮನಗರ ಜಿಲ್ಲೆ, ಹಿಂಗೆ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳ ಕಡೆಯಿಂದಲೂ ಕೂಡ ಹಲವಾರು ಜನ ಭಕ್ತಾದಿಗಳು ಜಾಸ್ತಿ ಜನ ಬಂದೋಗ್ತಾರೆ ಇತ್ತೀಚೆಗೆ. ಬೆಂಗಳೂರಿಂದ ಒಂದು ಸ್ಕೂಲು ಶೈಕ್ಷಣಿಕ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಸ್ಕೂಲ್ ಮಾಸ್ಟರ್ಗಳು ಒಂದು 3 ಬಸ್ಸು ಒಂದು 200 ಹುಡುಗರು ಬಂದು ಹೋಗ್ತಾರೆ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಯಾತ್ರಾ ಇದಕ್ಕೆ ಟ್ರಿಪ್ಪು ಬಂದಾಗ ಬಂದು ಇಲ್ಲಿ ನೋಡ್ಕೊಂಡು ಇಲ್ಲಿ ತಲಕಾಡಿಗೆ ಹೋಗ್ಬೇಕಾದ ಇಲ್ಲೇ ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ನಮ್ಮ ಜಗದೀಶ್ ಅನ್ನೋರು ನಮ್ಮ ಚೇರ್ಮನ್ ಇವರು, ಅವರು ಆ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಮ್ಮ ದೇವಾಲಯವನ್ನು ನೋಡಿ ಇಲ್ಲಿ ಒನ್ನುಡಿಕೆ ಒಳಗೆ ಅವರು ಪ್ರಾರಂಭ ಮಾಡಿದರು. ಜನಾರ್ದನ ಸ್ವಾಮಿ ಎಂಬತಕ್ಕಂಥ ದೇವಾಲಯಗಳು ಶಿಥಿಲಗೊಂಡಾಗ ಅವರು ಅದನ್ನು ಅಲ್ಲಿ ಮಾಡೋಕ್ಕೋಸ್ಕರ ಬಂದಿದ್ರು. ಆ ಸುದ್ದಿ ನಾವು ತಿಳಿದು ಆವಾಗ ಅಲ್ಲಿ ಧರ್ಮಸ್ಥಳಕ್ಕೆ ನಾವು ಹೋಗಿ ಅವರನ್ನು ಕಂಡಾಗ ಅಲ್ಲಿಂದ ಇಂಜಿನಿಯರ್ನ ಕಳಿಸ್ಕೊಟ್ರು. ಕಳಿಸ್ಕೊಟ್ಟು ಅವರು ಬಂದು ನೋಡಿ ಆಯ್ತು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋದಾಗ ನಾವು ಅವ್ರನ್ನೂ ಕೂಡ ನಮಗೆ ಇದನ್ನ ಅಭಯ ಕೊಟ್ಟರು. ಹೆಗ್ಡೆಯವರು, ಶ್ರೀ ಶ್ರೀ ಧರ್ಮೇಂದ್ರ ವೀರೇಂದ್ರ ಹೆಗ್ಡೆಯವರು ನಮಗೆ ಆ ಆಶ್ವಾಸನೆ ಕೊಟ್ಟರು, ಮಾಡ್ಕೊಡ್ತೀವಿ ಹೋಗಪ್ಪ ಅಂತ ಹೇಳ್ಬಿಟ್ಟು. ಆಮೇಲೆ ಅದನ್ನ ಜೀರ್ಣೋದ್ಧಾರ ಆದಮೇಲೆ ಪ್ರತಿಷ್ಠಾಪನೆ ಮಾಡುವಾಗ ಅವರು ಇಲ್ಲಿಗೆ ದಯಮಾಡಿದ್ರು. ದಯಮಾಡಿ ಗುರುಗಳು ಬಂದು ದಯಮಾಡಿ ಈ ದೇವಸ್ಥಾನದಲ್ಲಿ ನಿಂತ್ಕೊಂಡು ನೋಡಿರು. ನೋಡಿ ಇಲ್ಲಿ ಮೂಲದೇವರು ವೈದ್ಯನಾಥೇಶ್ವರ, ಮಹಾಬಲೇಶ್ವರ, ಅರ್ಕೇಶ್ವರ, ಮಲ್ಲಿಕಾರ್ಜುನ ಸ್ವಾಮಿ, ಪಾತಾಳೇಶ್ವರ, ಈ ರೀತಿ ಹೆಂಗೆ ಒಂದೊಂದಕ್ಕೂ ಒಂದು ಗರ್ಭಗುಡಿ, ಆಮೇಲೆ ನವರಂಗು, ಪ್ರತಿಯೊಂದು ದೇವಾಲಯಗಳದ್ದು ತಲೆ ಮೇಲೂ ಕೂಡ ನವರಂಗು, ಸುಖನಾಸಿ, ಆಮೇಲೆ ಪ್ರಾಂಗಣ, ಮತ್ತೆ ಚಿಕ್ಕ ಗಣಪತಿ, ಚಿಕ್ಕ ಬಸವಣ್ಣ, ಆಚೆ ದೊಡ್ಡ ಬಸವಣ್ಣ, ಈ ರೀತಿ ಆಚೆ ನೋಡಿದ್ರೆ ಅಲ್ಲಿ ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಭದ್ರಕಾಳಮ್ಮನವರು, ವೀರಭದ್ರ ಸ್ವಾಮಿ, ದುರ್ಗಾದೇವಿ ಮತ್ತು ಅರ್ಧನಾರೀಶ್ವರ, ಉಮಾಮಹೇಶ್ವರ ಎಂಬತಕ್ಕಂಥ ಇವನ್ನ ನೋಡಿ ಎಷ್ಟು ಚೆನ್ನಾಗಿದೆಯಪ್ಪ, ಇದು ವಿಶೇಷವಾದ ದೇವಾಲಯ ಅಂತ ಹೇಳಿ ಒಂದು ಹೆಗ್ಗಳಿಕೆ ಒಂದು ಮಾತನ್ನ ಹೇಳಿ ನಮ್ಮನಿಗೆ ಒಂದು ಆಶೀರ್ವಾದ ಮಾಡಿಬಿಟ್ಟು ಹೋದ್ರು ನಮ್ಮ ಶ್ರೀಮಾನ್ ವೀರೇಂದ್ರ ಹೆಗ್ಗಡೆಯವರು. ನಮಗೆ ಈ ದೇವಸ್ಥಾನ ಬಂದು ಮಾಡ್ಕೊಡ್ತೀವಿ ಅಂತೇಳಿ ಮಾಡಿಕೊಟ್ರು. ಅದೇ ರೀತಿ ಇಲ್ಲಿ ನಿಂತು ಆ ರೀತಿ ಮಾತನಾಡಿದರು. ಮಾತನಾಡಿ ಅವರು ನಮ್ಗೆ ಆಶೀರ್ವಾದ ಮಾಡಿ ಹೋದಂತಲೇ ಕೂಡ ನಮ್ಮ ಧರ್ಮಸ್ಥಳದ ಆ ಮಂಜುನಾಥನ ಸ್ವಾಮಿಯ ಕೃಪೆಯಿಂದ ಈ ದೇವಸ್ಥಾನವು ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದೇ ತರ ಪೂಜೆ ಪುನಸ್ಕಾರಗಳು ಸಹ ಚೆನ್ನಾಗಿ ನಡ್ಕೊಂಡು ಏನು ಅವರ ಆಶೀರ್ವಾದ ಬಲದಿಂದ ನಡ್ಕೊಂಡು ಹೋಗ್ತಾ ಇದೆ. ಮತ್ತೆ ಮೇಲಾಗಿ ನಮ್ಮ ಸಿದ್ಧಗಂಗಾ ಮಠದ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಸಹ ದಯಮಾಡಿಸಿದ್ರು ಇಲ್ಲಿಗೆ. ಚಿಕ್ಕ ಸ್ವಾಮಿಗಳಿಗೂ ಸಹ ಅವರೂ ದಯಮಾಡಿಸಿದ್ರು. ದಯಮಾಡಿಸಿ 2 ದಿವಸ ಬಂದಿದ್ರು. 2 ದಿವಸನೂ ಬಂದು ಎಲ್ಲ ನೋಡಿ ಅವ್ರನ್ನು ಕೂಡ ಪ್ರತಿಷ್ಠಾಪನೆ ಆಗೋ ದಿವಸ ಅವರೇ ಸ್ವಾಗತ ಬಯಸಿ ಇಲ್ಲೆಲ್ಲ ನೋಡಿ ಎಲ್ಲ ಮಾಡಿಕೊಂಡು ಅವರಿಂದಲೂ ಸಹ ಅಷ್ಟೇ ನೆರವೇರಿತು. ವೀರೇಂದ್ರ ಹೆಗ್ಗಡೆಯವರಿಂದಲೂ ಸಹ ನೆರವೇರಿತು. ಆಯ್ತು. ಇದು ಮೂಲದೇವರು ಬಂದು ವೈದ್ಯನಾಥೇಶ್ವರ, ಮೂಲದೇವರು ಬಂದು ವೈದ್ಯನಾಥೇಶ್ವರ.
ಮತ್ತು ಎರಡನೆಯದಾಗಿ ಬಂದು ಮಹಾಬಲೇಶ್ವರ ಎರಡನೇದಾಗಿ. ಮತ್ತೆ ಸುಖನಾಸಿಗೆ ಬಂದಾಗ ವಿಶೇಷವಾದ ನಂದೀಶ್ವರ, ಚಿಕ್ಕ ನಂದೀಶ್ವರ. ನಂದೀಶ್ವರ ಆದಮೇಲೆ ಅರ್ಕೇಶ್ವರ ಸ್ವಾಮಿ, ಅರ್ಕೇಶ್ವರ ಸ್ವಾಮಿ. ನಾಲ್ಕನೆಯದಾಗಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ನಾಲ್ಕನೆಯದಾಗಿ ಮಲ್ಲಿಕಾರ್ಜುನ ಸ್ವಾಮಿ. ಐದನೇದು ಪಾತಾಳೇಶ್ವರ. ಐದು ಲಿಂಗಗಳೂ ಸಹ ಸೇರಿ ಪಂಚಲಿಂಗೇಶ್ವರ ಎಂದು ಹಿಂದಿನಿಂದಲೂ ಕೂಡ ಕರೆಯತಕ್ಕಂಥ ಪದ್ಧತಿ ಪ್ರತೀತಿ. ದೇವಾಲಯದ ಒಳಭಾಗದಲ್ಲಿ ನಾವು ಪ್ರವೇಶ ಮಾಡುತ್ತಿದೆ ಅಂತಲೇ ಮೊದಲು ಅಮ್ಮನವರು ಚಾಮುಂಡೇಶ್ವರಿ ದೇವಿ, ಚಾಮುಂಡೇಶ್ವರಿ ದೇವಿ. ಮತ್ತೆ ಅದರ ಎದುರು ಭಾಗದಲ್ಲಿ ಇರ್ತಕ್ಕಂಥದ್ದು, ಚಾಮುಂಡೇಶ್ವರಿಯ ಎದುರು ಭಾಗದಲ್ಲಿ ಇರ್ತಕ್ಕಂಥದ್ದು ಅರ್ಧನಾರೇಶ್ವರ. ಚಾಮುಂಡೇಶ್ವರಿ ದೇವರ ಎದುರುಗಳ ಇರ್ತಕ್ಕಂಥದ್ದೇನೆ ಅರ್ಧನಾರೇಶ್ವರ. ಅರ್ಧನಾರೇಶ್ವರ ಅಂದರೆ ಉಮಾಮಹೇಶ್ವರ. ಉಮಾಮಹೇಶ್ವರ ನಂದೀಶ್ವರನ ಮೇಲೆ ವೃಷಭ ಆಕಾರದಲ್ಲಿ ಕುಳಿತಿರ್ತಕ್ಕಂಥ ಪಾರ್ವತ ಪರಮೇಶ್ವರರು, ಪಾರ್ವತ ಪರಮೇಶ್ವರರು.
ಈ ರೀತಿಯಾದಂಥ ದೇವರು.
ಈ ರೀತಿಯಾದಂತಹ ದೇವರು ಎಲ್ಲೂ ಸಹ ಈ ನಮ್ಮ ಸುತ್ತಮುತ್ತಲೂ ಸಹ ನಾವು ಸಹ ನೋಡಿಲ್ಲ. ಬಂದ ಭಕ್ತಾದಿಗಳು ಸಹ ಈ ದೇವಾಲಯವು ಈ ರೀತಿ ಏನು ಶಿವ ಪಾರ್ವತಾದೇವಿಯು ನಂದೀಶ್ವರನ ಮೇಲೆ ಕುಳಿತಿರ್ತಕ್ಕಂಥದ್ದು ನಾವು ಎಲ್ಲೂ ನೋಡಿಲ್ಲ ಕಣಪ್ಪ, ಅಪರೂಪ ಇದು. ಈ ರೀತಿ ಇರ್ತಕ್ಕಂಥದ್ದು ಅಪರೂಪ ಎಂದು ಭಕ್ತಾದಿಗಳು ಸಹ ಬಂದು ಇಲ್ಲಿ ಹೇಳ್ಬಿಟ್ಟು ಹೋಗ್ತಾರೆ. ವಿಶೇಷವಾದ ದೇವರು.
ಹಿಂದೆ ರಾಜ ವಿಷ್ಣುವರ್ಧನನ ಕಾಲದಲ್ಲಿ ಶಾಂತಲಾದೇವಿ ಹಳೇಬೀಡು, ಇವತ್ತು ಏನು ಹಳೇಬೀಡು ಅಂತ ಕರಿತೀವಿ, ಅದು ದ್ವಾರ ಸಮುದ್ರ, ಅಲ್ಲಿಂದ ಶಿವಗಂಗೆಗೆ ಬರ್ತಾ ಇದ್ರು ಅಂತ ಪುರಾಣ ಅಥವಾ ಇತಿಹಾಸ ಹೇಳ್ತದೆ. ಹಾಗೆ ಹೋಗುವಾಗ ಬೆಟ್ಟಳ್ಳಿಲಿರ್ತಕ್ಕಂಥ ಪಂಚಲಿಂಗೇಶ್ವರ ದೇವಸ್ಥಾನ ತಲಕಾಡು ಬಿಟ್ರೆ ಬೇರೆಲ್ಲೂ ಸಿಗೋದಿಲ್ಲ. ಒಂದೇ ಜಾಗದಲ್ಲಿ 5 ಲಿಂಗಗಳು ಇರ್ತಕ್ಕಂಥ ದೇವಸ್ಥಾನ ನಮ್ಮ ಬೆಟ್ಟಳ್ಳಿ ಗ್ರಾಮದಲ್ಲಿದೆ. ಅದು ಕುದೂರು ಹೋಬಳಿಗೆ ಸೇರಿದೆ. ಅಲ್ಲಿ ಪಂಚಲಿಂಗೇಶ್ವರನೇ ಅಲ್ಲದೆ ವೀರಭದ್ರಸ್ವಾಮಿ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ, ಇವೆಲ್ಲವಕ್ಕಿಂತ ಮಿಗಿಲಾಗಿ ಇತಿಹಾಸ ಸೃಷ್ಟಿ ಮಾಡುವಂಥ, ನಾವು ಹಿಂದೆ ಕ್ಯಾಲೆಂಡರ್ಗಳಲ್ಲಿ ನೋಡ್ತಾ ಇದ್ದೋ, ಪರಮೇಶ್ವರ ಪಾರ್ವತಿ ಸಮೇತರಾಗಿ, ಗಣೇಶನ ಸಮೇತರಾಗಿ, ತನ್ನ ನಂದಿ ಭೃಂಗಿ ಸಮೇತವಾಗಿದ್ದಂಥ ವಿಗ್ರಹ ಕ್ಯಾಲೆಂಡರಲ್ಲಿ ನೋಡ್ತಾ ಇದ್ದೀವಿ ಅಥವಾ ನೋಡ್ತಾ ಇದ್ದೋ. ಶಿವಪಾರ್ವತಿ ಗಣೇಶ ಸಹಿತ ನಾವೇನ್ ಕ್ಯಾಲೆಂಡರ್ ಅಲ್ಲಿ ನೋಡ್ತೀವಿ ಆ ವಿಗ್ರಹ, ಕೃಷ್ಣಶಿಲಾ ವಿಗ್ರಹ ಬೆಟ್ಟಳ್ಳಿ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿದೆ.
ಅದು ಹಿಂದೆ ಬಹಳ ಮಾನ್ಯತೆ ಪಡೆದಿತ್ತು. ಕಾರ್ತಿಕ ಮಾಸದಲ್ಲಿ ಅಲ್ಲಿ ಬಹಳ ವಿಜೃಂಭಣೆಯಿಂದ ಪೂಜೆ, ಭಕ್ತಾದಿಗಳು ಬಂದು ಪೂಜೆ ಮಾಡೋರು, ಸೇವೆ ಮಾಡೋರು, ಮತ್ತೆ ಅಲ್ಲಿ ಅರವಂಟಿಗೆಗಳು ಸಹ ಇದ್ದು ಅಂತ ಪುರಾಣ ಹೇಳ್ತದೆ. ಶಿವಪಾರ್ವತಿಯರು ಬಸವಣ್ಣನ ಮೇಲೆ ಕೂತಿರಂತಹ ವಿಗ್ರಹ ಬೇರೆಲ್ಲೂ ಕಾಣೋದಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗ್ಬೋದು, ಬೆಂಗಳೂರು ಜಿಲ್ಲೆ ಆಗ್ಬೋದು, ರಾಮನಗರ ಜಿಲ್ಲೆ ಆಗ್ಬಹುದು, ಎಲ್ಲೂ ಕಾಣಸಿಗೋದಿಲ್ಲ ಅಂತ ಅಪರೂಪವಾದ ದೇವಸ್ಥಾನ ನಮ್ಮ ಮಾಗಡಿ ತಾಲೂಕು ಕುದೂರು ಹೋಬಳಿ ಬೆಟ್ಟಳ್ಳಿ ಗ್ರಾಮದಲ್ಲಿ ಇದೆ.
ಮಹೇಶ್ವರಿ ದೇವಸ್ಥಾನ ನೋಡ್ಕೊಂಡು ಬಂದಿದ್ದೀವಿ. ಈಗ ವೀರಭದ್ರ ಸ್ವಾಮಿ ಇಲ್ಲಿ ಪಾರ್ವತ ಪರಮೇಶ್ವರನ್ ಬಿಟ್ಟರೆ ವೀರಭದ್ರ ಸ್ವಾಮಿ ನೋಡಿ. ವೀರಭದ್ರ ಸ್ವಾಮಿ ಆದ ನಂತರ ಎದುರುಗಳ ಇರ್ತಕ್ಕಂಥ ಗರ್ಭಗುಡಿಲಿ ಭದ್ರಕಾಳೇಶ್ವರಿ, ಶ್ರೀ ಭದ್ರಕಾಳಮ್ಮನವರು. ನಂತರ ಪ್ರಾಂಗಣದಲ್ಲಿ ಶ್ರೀ ವಿಘ್ನೇಶ್ವರ ಮೂರ್ತಿ ಮತ್ತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ನೆಲೆಗೊಂಡಿವೆ. ನಾಲ್ಕು ಕಂಬಗಳು, ನಾಲ್ಕು ಪ್ರಾಂಗಣದಲ್ಲಿ ನಾಲ್ಕು ಕಂಬಗಳು ಕೂಡಿ ಅದರ ಮಧ್ಯದಲ್ಲಿ ದೊಡ್ಡ ಬಸವಣ್ಣ. ಆ ಬಸವಣ್ಣ ಅದರ ಮೇಲೂ ಕೂಡ ಸಹ ನವರಂಗು ಇದೆ. ಅದರಲ್ಲೂ ಸಹ ನವರಂಗಿದೆ. ಇದು ದೊಡ್ಡ ಬಸವಣ್ಣ, ಒಳಗಡೆ ಇರೋದು ಚಿಕ್ಕ ಬಸವಣ್ಣ, ಮತ್ತೆ ಇರೋದು ಅಲ್ಲಿ ವೈದ್ಯನಾಥೇಶ್ವರ. ಈ ರೀತಿ ನಾವು ದೇವಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತೀವಿ. ಪ್ರಾಂಗಣದಿಂದ ನಾವು ದೇವಸ್ಥಾನದ ಒಳಭಾಗಕ್ಕೆ ಕಾಲಿಟ್ಟಾಗಲೇ ದೊಡ್ಡ ಬಸವಣ್ಣ. ದೊಡ್ಡ ಬಸವಣ್ಣನಿಂದ ಮತ್ತೆ ಮುಂದೆ ಮುಂದೆ ಹೋದರೆ ಸುಖನಾಸಿ, ಸುಖನಾಸಿಯಿಂದ ಪ್ರಾಂಗಣಕ್ಕೆ ಹೋದರೆ ಅಲ್ಲಿರ್ತಕ್ಕಂಥದ್ದು ಚಿಕ್ಕನಂದೀಶ್ವರ. ಚಿಕ್ಕನಂದೀಶ್ವರದಿಂದ ಮತ್ತೆ ಮುಂದೆ ಗರ್ಭಗುಡಿ, ಅದೇ ಮೂಲ ದೇವರು ವೈದ್ಯನಾಥೇಶ್ವರ. 13 ದೇವತೆಗಳು ಈ ದೇವಾಲಯದಲ್ಲಿ ಒಳಗೊಂಡಿದೆ. ಮತ್ತೆ ಈಚೆಗೆ ಹೊರಾಂಗಣದಲ್ಲಿ ಬಂದಾಗ ಈ ಹೊರಾಂಗಣದಲ್ಲಿ 14 ಕಂಬಗಳು ಕೂಡಿ ಇದನ್ನು ಮಾಡಿಕೊಡ್ತಕ್ಕಂಥ ನಮ್ಮ ವೀರೇಂದ್ರ ಹೆಗ್ಡೆಯವರೇ ಸಹ ಧರ್ಮಸ್ಥಳದ ಟ್ರಸ್ಟ್ನಿಂದ ನಮಗೆ ಮಾಡಿಕೊಟ್ಟವ್ರೆ. ಇದನ್ನು ಮೊದಲು ಇರಲಿಲ್ಲ ಈ ರೀತಿ. ಮೊದಲು ಊರಿಂದ ಒಳಗಡೆಯಿಂದ ಉತ್ತರದ ಕಡೆಯಿಂದ ಬರ್ತಿದ್ದು, ಆ ಕಡೆಯಿಂದ ಬಾಗಿಲಿತ್ತು, ಈ ಕಡೆ ಬಾಗಿಲು ಪೂರ್ವದ ಬಾಗಿಲು ಮುಚ್ಚಿಬಿಟ್ಟಿತ್ತು. ಈಗ ಅವರು ಬಂದ ಮೇಲೆ ಈ ಪೂರ್ವದ ಬಾಗಿಲು ತೆಗೆದು ಇದನ್ನು ನೋಡಿ ಪ್ರಾಂಗಣ ಹೊಸ್ದಾಗಿ ಮಾಡಿಕೊಟ್ಟವ್ರೆ ಅವರು, ನಮ್ಮ ಧರ್ಮಸ್ಥಳದ ಇವರು ವೀರೇಂದ್ರ ಹೆಗ್ಡೆಯವರಿಂದ ಅದು ಆಗಿರೋದು. ಹಾಗೂ ನಂದಿ ಧ್ವಜ ಒಳಗೊಂಡು ಸುತ್ತ ಸುತ್ತ ಹೊರಗಡೆ ಈ ಕಡೆ ನಾವು ದಕ್ಷಿಣದ ಬಾಗಿಲು ಬಂದಾಗ ಇಲ್ಲಿ ದಕ್ಷಿಣಾಮೂರ್ತಿಯನ್ನು ಮೇಲ್ಗಡೆ ದಕ್ಷಿಣಾಮೂರ್ತಿಯನ್ನ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಮೇಲ್ಗಡೆ. ಮೇಲಾಗಿ 5 ಗೋಪುರಗಳು ಕೂಡ, 5 ಗೋಪುರಗಳು ಅಂದರೆ ಪಂಚಲಿಂಗಗಳು ದೇವಸ್ಥಾನ ಇದು ಲಿಂಗಗಳ ಮೇಲೆ 5 ಗೋಪುರಗಳು ಸಹ ಬಂದಿವೆ ಮೇಲೆ. ಇದು ವಿಶಿಷ್ಟತೆ. ಲಿಂಗಗಳು ಎಷ್ಟು ಇಲ್ಲಿ ವೈದ್ಯನಾಥೇಶ್ವರ, ಮಹಾಬಲೇಶ್ವರ, ಅರ್ಕೇಶ್ವರ, ಪಾತಾಳೇಶ್ವರ, ಮಲ್ಲಿಕಾರ್ಜುನ ಸ್ವಾಮಿ ಇರ್ತಕ್ಕಂಥ ಗರ್ಭಗುಡಿಯ ಆಕಾರ, ಆ ಆಕಾರ ಪೂರ್ತಿನೂ ಕೂಡ ನಕ್ಷತ್ರ ಆಕಾರದಲ್ಲಿದೆ. ಇನ್ನು ಮಿಕ್ಕಿದ ಪ್ರಾಂಗಣ ಒಳಗಡೆ ಬಸವಣ್ಣ, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ವೀರಭದ್ರ ಸ್ವಾಮಿ, ಭದ್ರಕಾಳಮ್ಮನವರು, ಚಾಮುಂಡೇಶ್ವರಿ, ಅರ್ಧನಾರೇಶ್ವರ, ಉಮಾಮಹೇಶ್ವರ ಇರ್ತಕ್ಕಂಥ ಪ್ರಾಂಗಣ ಅದು ಬೇರೆ ಆಕಾರದಲ್ಲಿದೆ. ಇದು ನಕ್ಷತ್ರ ಆಕಾರದಲ್ಲಿದೆ. ಲಿಂಗಗಳು ಇರ್ತಕ್ಕಂಥದ್ದು ಅದು ಗರ್ಭಗುಡಿ ಪೂರ್ತಿ ನಕ್ಷತ್ರಾಕಾರ. ಇದು ಈ ದೇವಾಲಯದ ವಿಶೇಷತೆ. ಹಿಂದಿನ ಕಾಲದಲ್ಲಿ ಪೂರ್ವಿಕರು ಆವಾಗ ಈ ಕಡೆಯಿಂದಲೇ ಉತ್ತರಾಭಿಮುಖವಾಗಿ ಈ ಕಡೆ ಬರ್ತಿದ್ರು. ದಕ್ಷಿಣ ಇದು ಪೂರ್ವಾಭಿಮುಖವಾಗಿ ಇರಲಿಲ್ಲ ಬಾಗಿಲು. ಆ ಬಾಗಿಲನ್ನ ಅರ್ಧನೇ ಮುಚ್ಚಿಬಿಟ್ಟಿದ್ರು. ಆವಾಗ ಊರಿಂದ ಒಳಗಡೆಯಿಂದಲೇ ಇಲ್ಲಿಂದಲೇ ಪ್ರವೇಶ ಮಾಡ್ತಿದ್ದೋ. ಉತ್ತರಾಭಿಮುಖವಾಗಿ ಪ್ರವೇಶ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೈಂಕರ್ಯಗಳನ್ನ ಮಾಡ್ಕೊಂಡು ಬರ್ತಿದ್ದು. ನಮ್ಮ ಬೆಟ್ಟಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ದೇವಾಲಯಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡು ಈ ನಮ್ಮ ಕುದೂರು ನ್ಯೂಸ್ನವರು ಸುತ್ತಮುತ್ತಲಿನ ದೇವಾಲಯಗಳನ್ನು ಸಹ ಅದೇ ರೀತಿ ಪರಿಶೀಲನೆ ಮಾಡಿಕೊಂಡು ಚೆನ್ನಾಗಿ ಜನಗಳಿಗೆ ಪ್ರಚಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಪಾಪ ಮಾಡ್ತಾವ್ರೆ ನಮ್ಮ ಕುದೂರ ನ್ಯೂಸ್ನವರು. ಅವರಿಗೆ ನಮ್ಮ ವಂದನೆಗಳನ್ನು ತಿಳಿಸ್ತಾ, ನಮ್ಮ ಪೂರ್ವಿಕರು ಏನು ಹೇಳಿದರು ನಮಗೆ ಈ ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನನಗೆ ಹೆಚ್ಚಿಗೆ ಏನೂ ಗೊತ್ತಿಲ್ಲ, ಅಷ್ಟು ಮಾತ್ರ ನನಗೆ ಈಗ ಏನು ಹೇಳಿದ್ದೀನೋ ಇಷ್ಟು ಮಾತ್ರ ನನಗೆ ಗೊತ್ತು. ನಮ್ಮ ಹಿರಿಯವರು ಹೇಳಿದ್ದನ್ನು ನಾನು ನಿಮಗೆ ನಮ್ಮ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಪ್ಪು ಭಾವಿಸಬೇಡಿ. ಧನ್ಯವಾದಗಳು.